ಪೊಲೀಸ್ ಹಾಗೂ ಸುರಕ್ಷತಾ ಸಿಬ್ಬಂದಿ ಹೇಳಿರೋ ಹಾಗೆ ಯಾರು ಯಾವುದೇ ರೀತಿಯಾದಂತಹ ವಸ್ತುಗಳನ್ನ, ಕಲ್ಲುಗಳನ್ನ ಬಿಸಾಡಬಾರದಾಗಿ ನಮ್ರ ಕೋರಿಕೆ. ನೀವೆಲ್ಲರೂ ಸಹ ನನ್ನ ಜೊತೆ ಇದ್ದೀರಾ ಅಂದ್ರೆ ಒಂದ್ಸಲ ಜೋರಾದ ಕರ್ತಾರವನ್ನು ಮಾಡಿ ಈ ಕಾರ್ಯಕ್ರಮದಲ್ಲಿ ನಾವು ಯಶಸ್ವಿಯಾಗಿ ಭಾಗವಹಿಸ್ತೀವಿ ಅನ್ನೋದನ್ನ ತಿಳಿಸಬೇಕಾಗಿ ಕೋರಿಕೆ. ಏನನ್ನು ಪೊಲೀಸ್ ಹಾಗೂ ಸುರಕ್ಷತಾ ಸಿಬ್ಬಂದಿ ಹೇಳಿರೋ ಹಾಗೆ ಯಾರು ಯಾವುದೇ ರೀತಿಯಾದಂತಹ ವಸ್ತುಗಳನ್ನ, ಕಲ್ಲುಗಳನ್ನ ಬಿಸಾಡಬಾರದಾಗಿ ನಮ್ರ ಕೋರಿಕೆ. ನೀವೆಲ್ಲರೂ ಸಹ ನನ್ನ ಜೊತೆ ಇದ್ದೀರಾ ಅಂದ್ರೆ ಒಂದ್ಸಲ ಜೋರಾದ ಕರ್ತಾರವನ್ನು ಮಾಡಿ ಈ ಕಾರ್ಯಕ್ರಮದಲ್ಲಿ ನಾವು ಯಶಸ್ವಿಯಾಗಿ ಭಾಗವಹಿಸ್ತೀವಿ ಅನ್ನೋದನ್ನ ತಿಳಿಸಬೇಕಾಗಿ ಕೋರಿಕೆ. ಏನನ್ನು ಪೊಲೀಸ್ ಹಾಗೂ ಸುರಕ್ಷತಾ ಸಿಬ್ಬಂದಿ ಹೇಳಿರೋ ಹಾಗೆ ಯಾರು ಯಾವುದೇ ರೀತಿಯಾದಂತಹ ವಸ್ತುಗಳನ್ನ, ಕಲ್ಲುಗಳನ್ನ ಬಿಸಾಡಬಾರದಾಗಿ ನಮ್ರ ಕೋರಿಕೆ. ನೀವೆಲ್ಲರೂ ಸಹ ನನ್ನ ಜೊತೆ ಇದ್ದೀರಾ ಅಂದ್ರೆ ಒಂದ್ಸಲ ಜೋರಾದ ಕರ್ತಾರವನ್ನು ಮಾಡಿ ಈ ಕಾರ್ಯಕ್ರಮದಲ್ಲಿ ನಾವು ಯಶಸ್ವಿಯಾಗಿ ಭಾಗವಹಿಸ್ತೀವಿ ಅನ್ನೋದನ್ನ ತಿಳಿಸಬೇಕಾಗಿ ಕೋರಿಕೆ. ಏನನ್ನು ಪೊಲೀಸ್ ಹಾಗೂ ಸುರಕ್ಷತಾ ಸಿಬ್ಬಂದಿ ಹೇಳಿರೋ ಹಾಗೆ ಯಾರು ಯಾವುದೇ ರೀತಿಯಾದಂತಹ ವಸ್ತುಗಳನ್ನ, ಕಲ್ಲುಗಳನ್ನ ಬಿಸಾಡಬಾರದಾಗಿ ನಮ್ರ ಕೋರಿಕೆ. ನೀವೆಲ್ಲರೂ ಸಹ ನನ್ನ ಜೊತೆ ಇದ್ದೀರಾ ಅಂದ್ರೆ ಒಂದ್ಸಲ ಜೋರಾದ ಕರ್ತಾರವನ್ನು ಮಾಡಿ ಈ ಕಾರ್ಯಕ್ರಮದಲ್ಲಿ ನಾವು ಯಶಸ್ವಿಯಾಗಿ ಭಾಗವಹಿಸ್ತೀವಿ ಅನ್ನೋದನ್ನ ತಿಳಿಸಬೇಕಾಗಿ ಕೋರಿಕೆ. ಏನನ್ನು ಪೊಲೀಸ್ ಹಾಗೂ ಸುರಕ್ಷತಾ ಸಿಬ್ಬಂದಿ ಹೇಳಿರೋ ಹಾಗೆ ಯಾರು ಯಾವುದೇ ರೀತಿಯಾದಂತಹ ವಸ್ತುಗಳನ್ನ, ಕಲ್ಲುಗಳನ್ನ ಬಿಸಾಡಬಾರದಾಗಿ ನಮ್ರ ಕೋರಿಕೆ. ನೀವೆಲ್ಲರೂ ಸಹ ನನ್ನ ಜೊತೆ ಇದ್ದೀರಾ ಅಂದ್ರೆ ಒಂದ್ಸಲ ಜೋರಾದ ಕರ್ತಾರವನ್ನು ಮಾಡಿ ಈ ಕಾರ್ಯಕ್ರಮದಲ್ಲಿ ನಾವು ಯಶಸ್ವಿಯಾಗಿ ಭಾಗವಹಿಸ್ತೀವಿ ಅನ್ನೋದನ್ನ ತಿಳಿಸಬೇಕಾಗಿ ಕೋರಿಕೆ. ಏನನ್ನು ಪೊಲೀಸ್ ಹಾಗೂ ಸುರಕ್ಷತಾ ಸಿಬ್ಬಂದಿ ಹೇಳಿರೋ ಹಾಗೆ ಯಾರು ಯಾವುದೇ ರೀತಿಯಾದಂತಹ ವಸ್ತುಗಳನ್ನ, ಕಲ್ಲುಗಳನ್ನ ಬಿಸಾಡಬಾರದಾಗಿ ನಮ್ರ ಕೋರಿಕೆ. ನೀವೆಲ್ಲರೂ ಸಹ ನನ್ನ ಜೊತೆ ಇದ್ದೀರಾ ಅಂದ್ರೆ ಒಂದ್ಸಲ ಜೋರಾದ ಕರ್ತಾರವನ್ನು ಮಾಡಿ ಈ ಕಾರ್ಯಕ್ರಮದಲ್ಲಿ ನಾವು ಯಶಸ್ವಿಯಾಗಿ ಭಾಗವಹಿಸ್ತೀವಿ ಅನ್ನೋದನ್ನ ತಿಳಿಸಬೇಕಾಗಿ ಕೋರಿಕೆ. ಏನನ್ನು ಪೊಲೀಸ್ ಹಾಗೂ ಸುರಕ್ಷತಾ ಸಿಬ್ಬಂದಿ ಹೇಳಿರೋ ಹಾಗೆ ಯಾರು ಯಾವುದೇ ರೀತಿಯಾದಂತಹ ವಸ್ತುಗಳನ್ನ, ಕಲ್ಲುಗಳನ್ನ ಬಿಸಾಡಬಾರದಾಗಿ ನಮ್ರ ಕೋರಿಕೆ. ನೀವೆಲ್ಲರೂ ಸಹ ನನ್ನ ಜೊತೆ ಇದ್ದೀರಾ ಅಂದ್ರೆ ಒಂದ್ಸಲ ಜೋರಾದ ಕರ್ತಾರವನ್ನು ಮಾಡಿ ಈ ಕಾರ್ಯಕ್ರಮದಲ್ಲಿ ನಾವು ಯಶಸ್ವಿಯಾಗಿ ಭಾಗವಹಿಸ್ತೀವಿ ಅನ್ನೋದನ್ನ ತಿಳಿಸಬೇಕಾಗಿ ಕೋರಿಕೆ. ಏನನ್ನು ಪೊಲೀಸ್ ಹಾಗೂ ಸುರಕ್ಷತಾ ಸಿಬ್ಬಂದಿ ಹೇಳಿರೋ ಹಾಗೆ ಯಾರು ಯಾವುದೇ ರೀತಿಯಾದಂತಹ ವಸ್ತುಗಳನ್ನ, ಕಲ್ಲುಗಳನ್ನ ಬಿಸಾಡಬಾರದಾಗಿ ನಮ್ರ ಕೋರಿಕೆ. ನೀವೆಲ್ಲರೂ ಸಹ ನನ್ನ ಜೊತೆ ಇದ್ದೀರಾ ಅಂದ್ರೆ ಒಂದ್ಸಲ ಜೋರಾದ ಕರ್ತಾರವನ್ನು ಮಾಡಿ ಈ ಕಾರ್ಯಕ್ರಮದಲ್ಲಿ ನಾವು ಯಶಸ್ವಿಯಾಗಿ ಭಾಗವಹಿಸ್ತೀವಿ ಅನ್ನೋದನ್ನ ತಿಳಿಸಬೇಕಾಗಿ ಕೋರಿಕೆ. ಏನನ್ನು ಪೊಲೀಸ್ ಹಾಗೂ ಸುರಕ್ಷತಾ ಸಿಬ್ಬಂದಿ ಹೇಳಿರೋ ಹಾಗೆ ಯಾರು ಯಾವುದೇ ರೀತಿಯಾದಂತಹ ವಸ್ತುಗಳನ್ನ, ಕಲ್ಲುಗಳನ್ನ ಬಿಸಾಡಬಾರದಾಗಿ ನಮ್ರ ಕೋರಿಕೆ. ನೀವೆಲ್ಲರೂ ಸಹ ನನ್ನ ಜೊತೆ ಇದ್ದೀರಾ ಅಂದ್ರೆ ಒಂದ್ಸಲ ಜೋರಾದ ಕರ್ತಾರವನ್ನು ಮಾಡಿ ಈ ಕಾರ್ಯಕ್ರಮದಲ್ಲಿ ನಾವು ಯಶಸ್ವಿಯಾಗಿ ಭಾಗವಹಿಸ್ತೀವಿ ಅನ್ನೋದನ್ನ ತಿಳಿಸಬೇಕಾಗಿ ಕೋರಿಕೆ. ಏನನ್ನು ಪೊಲೀಸ್ ಹಾಗೂ ಸುರಕ್ಷತಾ ಸಿಬ್ಬಂದಿ ಹೇಳಿರೋ ಹಾಗೆ ಯಾರು ಯಾವುದೇ ರೀತಿಯಾದಂತಹ ವಸ್ತುಗಳನ್ನ, ಕಲ್ಲುಗಳನ್ನ ಬಿಸಾಡಬಾರದಾಗಿ ನಮ್ರ ಕೋರಿಕೆ. ನೀವೆಲ್ಲರೂ ಸಹ ನನ್ನ ಜೊತೆ ಇದ್ದೀರಾ ಅಂದ್ರೆ ಒಂದ್ಸಲ ಜೋರಾದ ಕರ್ತಾರವನ್ನು ಮಾಡಿ ಈ ಕಾರ್ಯಕ್ರಮದಲ್ಲಿ ನಾವು ಯಶಸ್ವಿಯಾಗಿ ಭಾಗವಹಿಸ್ತೀವಿ ಅನ್ನೋದನ್ನ ತಿಳಿಸಬೇಕಾಗಿ ಕೋರಿಕೆ. ಏನನ್ನು ಪೊಲೀಸ್ ಹಾಗೂ ಸುರಕ್ಷತಾ ಸಿಬ್ಬಂದಿ ಹೇಳಿರೋ ಹಾಗೆ ಯಾರು ಯಾವುದೇ ರೀತಿಯಾದಂತಹ ವಸ್ತುಗಳನ್ನ, ಕಲ್ಲುಗಳನ್ನ ಬಿಸಾಡಬಾರದಾಗಿ ನಮ್ರ ಕೋರಿಕೆ. ನೀವೆಲ್ಲರೂ ಸಹ ನನ್ನ ಜೊತೆ ಇದ್ದೀರಾ ಅಂದ್ರೆ ಒಂದ್ಸಲ ಜೋರಾದ ಕರ್ತಾರವನ್ನು ಮಾಡಿ ಈ ಕಾರ್ಯಕ್ರಮದಲ್ಲಿ ನಾವು ಯಶಸ್ವಿಯಾಗಿ ಭಾಗವಹಿಸ್ತೀವಿ ಅನ್ನೋದನ್ನ ತಿಳಿಸಬೇಕಾಗಿ ಕೋರಿಕೆ.
ಏನನ್ನು ಪೊಲೀಸ್ ಹಾಗೂ ಸುರಕ್ಷತಾ ಸಿಬ್ಬಂದಿ ಹೇಳಿರೋ ಹಾಗೆ ಯಾರು ಯಾವುದೇ ರೀತಿಯಾದಂತಹ ವಸ್ತುಗಳನ್ನ, ಕಲ್ಲುಗಳನ್ನ ಬಿಸಾಡಬಾರದಾಗಿ ನಮ್ರ ಕೋರಿಕೆ. ನೀವೆಲ್ಲರೂ ಸಹ ನನ್ನ ಜೊತೆ ಇದ್ದೀರಾ ಅಂದ್ರೆ ಒಂದ್ಸಲ ಜೋರಾದ ಕರ್ತಾರವನ್ನು ಮಾಡಿ. ಈ ಕಾರ್ಯಕ್ರಮದಲ್ಲಿ ನಾವು ಯಶಸ್ವಿ.